ನನ್ನ ಹೆಸರು ರಾಜೇಶ್ವರಿ ಅಂತ, ಅಗಿನ್ಮಳಿಯಿಂದ ಬಂದಿದ್ದೀನಿ. ನಾನು ಸುಮಾರು ಹತ್ತು ವರ್ಷದಿಂದ ಬರ್ತಾ ಇದೀವಿ ದೇವಸ್ಥಾನಕ್ಕೆ. ನನ್ಗೆ ತುಂಬಾ ಹುಷಾರಿರ್ಲಿಲ್ಲ, ಊಟ ಮಾಡಿದ್ದೇ ಬರ್ತಾ ಇರ್ಲಿಲ್ಲ, ಎಲ್ಲ ಬೇರೆ ರೀತಿ ಆಗ್ಬಿಡ್ತಾ ಇತ್ತು. ಇಲ್ಲಿಗೆ ಬಂದ್ಮೇಲೆ ಪರಮಾತ್ಮ ನನ್ಗೆ ತಿನ್ನೋ ಅನ್ನಕ್ಕೆ ಒಂದು ಒಳ್ಳೇದ್ ಮಾಡ್ಕೊಟ್ಟ, ನನ್ಗೆ ತುಂಬಾ ನೆಮ್ಮದಿ ಕೊಟ್ಟ. ನಾನು ಇಲ್ಲಿಗೆ ಇನ್ನು ನನ್ನ ಇರೋವರೆಗೂ, ನಾನು ಹತ್ರ ಇರೋವರೆಗೂ ಬರ್ಬೇಕು ಅಂತ ಅನ್ಕೊಂಡಿದ್ದೀನಿ, ಬರ್ತೀನಿ. ನನ್ನ ಮನೆ ದೇವ್ರು ಇದು, ನಮ್ಮ ತಂದೆ ಮನೆ ದೇವ್ರು. ನಾನು ಸಾಯೋವರೆಗೂ ಈ ದೇವ್ರನ್ನ ಮರೆಯಲ್ಲ. ನನ್ ತಿನ್ನೋ ಅನ್ನಕ್ಕೆ ದಾರಿ ಮಾಡಿದಾನೆ. ನನ್ನ ಮಕ್ಳಿಗೆ, ನನ್ನ ಯಜಮಾನ್ರಿಗೆ ಎಲ್ಲಾರ್ಗು ಒಳ್ಳೇದ್ ಮಾಡಿದಾನೆ. ನಾವು ಮರೆಯಲ್ಲ ಅಷ್ಟೇ ದೇವ್ರು.
ಯಾಕೆ ಭಾವುಕರಾಗ್ತಾ ಇದ್ದೀರಾ?
ಬಾ ಅಂದ್ರೆ ನನ್ಗೆ ಆ ಹಾಗೆ ಸ್ವಲ್ಪ ದೇವ್ರ ವಿಷಯದಲ್ಲಿ ತುಂಬಾ ನಂಬಿದೀನಿ. ಇದೇ ರೀತಿ ನಮ್ಗೆ ಒಳ್ಳೇದಾಗ್ಲಿ, ಏನೇ ಒಂದ್ ಕಷ್ಟ ಬರ್ಲಿ ಎಲ್ಲಾ ಪರಮಾತ್ಮನೇ ಅಂತ ನಂಬಿದೀನಿ.
ಆಸ್ಪತ್ರೆಗೆ ಹೋಗ್ತಿರ್ಲಿಲ್ಲ, ಯಾಕೆ ಆತರ ಸಮಸ್ಯೆ ಆಗಿತ್ತು? ಎಷ್ಟು ವರ್ಷದಿಂದ?
ಆಸ್ಪತ್ರೆಗ್ ಆಸ್ಪತ್ರೆಗೆ ಹೋಗಿದ್ರು ನನ್ಗೆ ಗುಣ ಆಗ್ತಿರ್ಲಿಲ್ವೇನೋ. ಇಲ್ಲಿಗ್ ಬಂದ್ಮೇಲೆ ನನ್ಗೆ ದೇವ್ರು ನಿಂಗೆ ಹಾಸ್ಪಿಟ್ಲ್ ಬೇಡ, ಏನು ಬೇಡಕಪ್ಪ, ನಾನಿದ್ದೀನಿ, ನಿಮ್ ಕಷ್ಟ ಎಲ್ಲ ನಾನ್ ತಕೋತೀನಿ, ಬೇಡ ಕಣ ನಿಂಗೆ ಏನುವೆ ಅಂತ. ನಾನು ಅಷ್ಟಕ್ಕೆ ನಿಲ್ಸ್ದೆ ಒಂದೇ ಸತಿ. ಆಮೇಲೆ ನಾನು ಮಾಮೂಲಿ ಊಟ ಮಾಡ್ದೆ. ಊಟ ಮಾಡಿ ಟೀ ಕುಡ್ದಿದ್ದು ನನ್ಗೆ ಗೊತ್ತಾ ಇರ್ಲಿಲ್ಲ, ಅಷ್ಟು ತುಂಬಾನೇ ನಿಶಕ್ತಳಾಗ್ಬಿಟ್ಟಿದೆ. ಅದ್ರಿಂದ
ಎಷ್ಟು ವರ್ಷದಿಂದ ಈ ತರ ಸಮಸ್ಯೆ?
ಈಗ ಒಂದು ಆರ್ ತಿಂಗಳಿಂದ ಈಗ ಪರವಾಗಿಲ್ಲ. ಈಗ ಆರ್ ತಿಂಗಳಿಂದ ಹಂಗಾಗ್ಬಿಡ್ತು ನನ್ಗೆ, ತುಂಬಾ ನಿಶಕ್ತಿ ಆಗ್ಬಿಟ್ಟಿದೆ. ಈಗ ಪರವಾಗಿಲ್ಲ ನನ್ಗೆ ಒಂದ್ ತಿಂಗ್ಳಿಗೆ.
ಈ ತರ ಸಮಸ್ಯೆ ಎಷ್ಟು ದಿನದ ತನಕ ಇತ್ತು?
ಆರ್ ತಿಂಗಳಿಂದನೂ ಹಿಂಗೆ ಆಗುತ್ತಂತೆ, ನನ್ಗೆ ಗೊತ್ತೇ ಆಗಿರ್ಲಿಲ್ಲ. ಒಂದ್ ತಿಂಗಳಿಂದ ನನ್ಗೆ ತುಂಬಾ ತಡ್ಕೊಳಕ್ ಆಗ್ತಿರ್ಲಿಲ್ಲ, ತುಂಬಾ ನಿಶಕ್ತಿನೇ ಆಗ್ಬಿಟ್ಟಿದೆ, ಸುಸ್ತು, ಬೇದಿ, ತಡ್ಕೊಳಕ್ ಆಗ್ತಾ ಇರ್ಲಿಲ್ಲ. ಇಲ್ಲಿ ಬಂದ್ಮೇಲೆ ನನ್ಗೆ ತುಂಬಾನೇ ತುಂಬಾನೇ ಒಳ್ಳೇದಾಯ್ತು. ದೇವ್ರು ಒಂದೇ ಒಂದು ನಿಂಬೆ ಹಣ್ಣು ಕೊಟ್ಟಿದ್ದು, ಊಟಕ್ಕೆ ಹಾಕೊಂಡ್ ಮಾಡಪ್ಪ ಇದನ್ನ ಸಾಕು, ನಿನ್ಗೆ ಯಾವ ಹಾಸ್ಪಿಟ್ಲ್ ಬೇಡ, ಏನು ಬೇಡ, ನನ್ ಎಲ್ಲೇ ಮೆಟ್ಟಿದೆಯಲ್ಲ ಅಂತ. ಇನ್ ನನ್ ನಿಜವಾಗ್ಲೂ ಬದುಕಿ ಉಳ್ದಿದ್ದೀನಿ ಅಂದಿದ್ರೆ ನನ್ ಮಕ್ಳು ತಾಯಾಗಿ ಉಳಿಸಿದಾನೆ ಅಂತ ಈ ದೇವ್ರೇ ಕಾರಣ. ಸಿದ್ದಪ್ಪಾಜಿ ಅಂದ್ರೆ ಸುಮ್ನೆ ಇಲ್ಲ, ಒಂದ್ ಪವಾಡನೇ ನಡ್ಸಿದಾನೆ ನಮ್ ತಾಯಿ ಅಂತ.
ಏನ್ ಪವಾಡ ಅಂತ?
ಇಲ್ಲ, ನಂಬೇಕು, ನಂಬೋರ್ನ ಯಾವತ್ತೂ ಕೈ ಬಿಡಲ್ಲ ಪರಮಾತ್ಮ. ನಾನಂತೂ ತುಂಬಾನೇ ನಂಬಿದ್ದೀನಿ, ಯಾವತ್ತೂ ನಮ್ ಕೈ ಬಿಟ್ಟಿಲ್ಲ, ಬಿಡೋದು ಇಲ್ಲ. ಅದೇ ನಂಬಿಕೆ ನೀವು ಬರ್ಬೇಕು ನಿಮ್ಮಲ್ಲುವೆ, ನೀವು ಒಂದೇ ಸತಿ ಕಳ್ಕೋಬಾರ್ದು ಆ ನಂಬಿಕೆನ, ಬರ್ಲೇಬೇಕು. ಸಿದ್ದಪ್ಪಾಜಿ ತುಂಬಾ ಪ್ರಸಿದ್ಧವಾಗಿದ್ದಾನೆ.
ಎಲ್ಲಿರೋದು ದೇವಸ್ಥಾನ?
ಇದು ಬಿದರಗೂಡು ಗ್ರಾಮ, ಹುಲ್ಲಹಳ್ಳಿ ಬಿದರಗೂಡು ಗ್ರಾಮ, ಸಿದ್ದಪ್ಪಾಜಿ.
ಬರ್ತಾ ಇದೀವಿ. ಏನೇ ಪ್ರಾಬ್ಲಮ್ ಇದ್ರು ಎಲ್ಲ ಸಾಲ್ವ್ ಆಗಿದೆ. ಇಲ್ಲಿವರೆಗೂ ಯಾವ ತೊಂದರೆನೂ ಇಲ್ಲ. ಬಂದು ಎಂತೆಂತ ಕಷ್ಟಗಳಿದ್ರು ಎಲ್ಲ ನಿರ್ಮಾಣ ಆಗಿದೆ. ನಾವು ಮನ ದೇವರು. ಇವತ್ತಿನ ದಿವಸದಲ್ಲಿ ಏನೇ ಕಷ್ಟ ಇರಲಿ, ಸುಖ ಇರಲಿ, ಎಲ್ಲ ಭಗವಂತನೇ ನೋಡ್ತಾ ಇದ್ದಾನೆ. ಯಾ- ಏನೇ ಮಾಡಿದ್ರು ಅವನು ಇದು. ಇಲ್ಲಿ ಬಂದವರು ನಾಲ್ಕು ದಿನ ಬರ್ಬೇಕು, ನೋಡ್ಬೇಕು, ನಾಲ್ಕು ವಾರ ತಿರ್ಬೇಕು. ಆಗ ಎಲ್ಲ ಕಷ್ಟಗಳು ನಿರ್ವಹಣೆ ಆಗಿರುತ್ತೆ.
ಈಗ ದೇವಸ್ಥಾನಕ್ ಬಂದ ತಕ್ಷಣ ಒಳ್ಳೇದಾಗ್ಬಿಡ್ಬೇಕು ಅಂತ ಅನ್ಕೊಂತಾರೆ, ಆಮೇಲೆ ಒಳ್ಳೇದಾಗಿಲ್ಲ ಅಂತ ಬರಲ್ಲ.
ಒಂದ್ ಆಗುತ್ತ ಹ್ಮ್ ಆಗುತ್ತ, ಒಳ್ಳೇದಾಗುತ್ತೆ. ನಮ್ಗಾಗಿದೆ ಅಲ್ವಾ, ನಮ್ಗಾಗಿದ್ದಕ್ಕೆ ನಿಮ್ಗೆ ಹೇಳ್ತಿರೋದು. ಬನ್ನಿ.
ಇಷ್ಟು ನಾನು ಹೇಳ್ತಾ ಇದ್ದೀನಿ.
ಯಾವ ದೇವಸ್ಥಾನ ಇದು?
ನಾಲ್ಕು ಇದು ಸಿದ್ದಪ್ಪಾಜಿ ದೇವಸ್ಥಾನ, ಬಿದರಗೂಡು ಗ್ರಾಮ. ನಾವು ಬರ್ತಾ ಇರೋದು ಮೈಸೂರಿಂದ, ಶ್ರೀರಾಮ್ಪುರದಿಂದ ಬರ್ತಾ ಇದೀವಿ. ಇಲ್ಲಿವರೆಗೂ ಯಾವ ಕಷ್ಟಗಳು ಇಲ್ಲ, ಬಂದು ಎಲ್ಲ ನಿರ್ಮಾಣ ಆಗಿದೆ. ಮುಂದಕ್ಕೆ ಅನುಕೂಲನೂ ಕೊಡ್ತಾನೆ, ಹೆಚ್ಚು ಕೊಟ್ಟಿದ್ದಾನೆ. ಯಾವ ಪ್ರಾಬ್ಲಮ್, ನಾವೊಂದೊಂದು ಕಷ್ಟದಲ್ಲಿ ಇದ್ ಬಂದು ಅವತ್ತಿಂದ ಇವತ್ತುವರೆಗೂ ಯಾವ ಪ್ರಾಬ್ಲಮ್ ಇದೆ ಇದೀವಿ. ಇನ್ನೂ ಮುಂದುವರೆ ನಡೆಸ್ಕೊಡ್ತೀನಿ ಅಂತ ಹೇಳಿದ್ದಾನೆ, ನಡ್ಸ್ಕೊಡ್ತೇನೆ. ಮಾತು ತಪ್ಪಿಲ್ಲ. ಇವತ್ತುವರೆಗೂ ನಾ ಹೇಳ್ದಂಗೆ ನಡ್ಸ್ಕೊಟ್ಟಿದ್ದಾನೆ. ನಾನು ಮಗಳು ಮದುವೆ ಮಾಡ್ಬೇಕು ಅಂತ ಅನ್ಸ್ಕೊಂಡಿರ್ಲಿಲ್ಲ. ಬಂದು ವರ ಇದು ಹಿಂದೆ ಇದಕ್ಕೆ ಬರ್ತಾ ಬರ್ತಕಣ ಹೋಗುವಂತ ಜರ ಇದ್ ಮಾಡ್ಕೊಟ್ಟ, ಅದೇ ತಕ್ಕಂತ ಬಂತು. ಇವತ್ತು ನಮ್ಗೆ ಅವತ್ತಿನ ದಿವ್ಸ ಒಂದ್ ರೂಪಾಯಿ ಅಂಗ್ರಣ ದುಡ್ಡು ಕಾಸು ಅನ್ನೋದೇ ಇಲ್ಲ. ನಾನು ಯಾವ ಮಾಡಕ್ ಅರ್ಧ ಆಗಲ್ಲ ಅನ್ಕೊಂಡಿದ್ದೆ. ನಾನು ಇದ್ದೀನಿ ಅಂತ ಜೈ ಗಳಿಸ್ಕೊಟ್ಟ. ಇವತ್ತು ಅದ್ದೂರಿಯಾಗಿ ನಾಲ್ಕು ಜನ ಮೆಚ್ಚಿದಂಗೆ ಮದುವೆ ಮಾಡಿದೀನಿ. ಇವತ್ತುವರೆಗೂ ಯಾವ ಪ್ರಾಬ್ಲಮ್ ಇಲ್ದಂಗೆ ನಡ್ಕೊಂಡ್ ಬಂದಿದ್ದೀನಿ. ಇನ್ನೂ ಒಂದು ಮುಂದೆ ಅನುಕೂಲ ಕೊಡ್ತೀನಿ ಅಂತ ಹೇಳಿದ್ರೆ ಭರವಸೆ ಇದೆ, ಇದೆ ನನ್ಗೆ. ಹ್ಮ್.
ನಮ್ಗೆ ಬಂದು ಕಷ್ಟ ಸುಖ ಅನುಭವ ಎಲ್ಲ ಆಯ್ತು. ಸುಮಾರು ಪರವಾಗಿಲ್ಲ. ಈಗ ಇದಕ್ಕೆ ನೋವಾಗಲ್ಲ ಬಂದೆ.
ಏನಾಗಿತ್ತು ನಿಮ್ಗೆ?
ಮಂಡಿ ನೋವು ಬಂದ ಬಂದು ಪರಿಹಾರ ಮಾಡಕ್ಕೆ ಪರಿಹಾರ ಮಾಡ್ತಾರೆ ದೇವರು ಅಷ್ಟೇ.
ಹ. ಡಾಕ್ಟರ್ ಹತ್ರ ಹೋಗಿರ್ಲಿಲ್ಲ?
ಡಾಕ್ಟ್ರಿಗೆ ಹೋಗಿ ಅಲ್ಲೂ ವಾಸಿ ಇಲ್ಲ, ಅದಕ್ಕೆ ಇಲ್ಲಿ ಬಂದಿದ್ದೆ.
ಹ್ಮ್. ಹೌದಾ? ಬಂದ್ಮೇಲೆ ವಾಸಿ ಆಯ್ತಾ?
ಇಲ್ಲ, ಇನ್ನೂ ಹೋಗಿದ್ದೆ. ಇವತ್ತು ನಿನ್ನೆ ಮೊನ್ನೆ ಬಂದು ಇವತ್ತು ಇವತ್ತು ಬನ್ನಿ ಅಂದಿದ್ರು, ಬಂದಿದ್ದೀನಿ.
ಹ್ಮ್. ಇಲ್ಲಿನ್ ದೇವ್ರ್ ನೋಡಿದ್ರೆ ಏನ್ ಅನ್ಸುತ್ತೆ?
ದೇವ್ರ ಪರವಾಗಿಲ್ಲ ಇಲ್ಲಿ.
ಹ್ಮ್.
ಏನಿದೆ ಪರವಾಗಿಲ್ಲ ದೇವರು. ನಾವು ಆಗ ನಮ್ಮ ಚೆನ್ನಾಗಿ ಮನೇಲಿ ತೊಂದರೆ ಆಗ್ಬಿಟ್ಟಿತ್ತು. ಇಲ್ಲಿ ಬಂತು ಅಂದ್ರೆ ವಾಸಿ. ಒಂದ್ ಮನೆ ಮಾಡಿದೆ, ಪರವಾಗಿಲ್ಲ.
ಹ್ಮ್.
ಮುಟ್ಲಿ ಇದು ಯಾರು ಪಾಲ್ ಕೊಡ್ತಿರ, ಈಗ ಪಾಲ್ ಕೊಟ್ಟಾದ್ಮೇಲೆ ನಾವು ಮನೆ ಮಾಡಿದ್ವಿ.
ಯಾಕೆ ಮೊದ್ಲೇ ಮಾಡ್ಬೋದಿತ್ತಲ್ಲ, ಇಲ್ಲಿ ಬಂದ್ಮೇಲೆ ಏನ್ ಒಳ್ಳೇದು?
ಪರಿಸ್ಥಿತಿ ಹಂಗಿತ್ತು ಆಗ.
ಈಗ ಆರಾಮಾಗಿದೆ?
ಈಗ ಸುಮಾರು ಪರವಾಗಿಲ್ಲ. ಈಗ ಮಾದೇವಪ್ಪ ಅಂತ ಒಳಗಡೆ.
ನಿಮ್ಮ ಹೆಸರು? ಯಾವ ಊರು?
ನಮಗೆ ಇಲ್ಲಿಂದ ಬಸ್ ತಗೋ ಹೋದ್ರೂ ನಮ್ಗೆ ಏನೇ ಕಷ್ಟ ಇದ್ರೂ ಏನೇ ತೊಂದರೆ ಇದ್ರೂ ಮನೆಗೆ ಹೋಗೋ ಅಷ್ಟರಲ್ಲಿ ಆ ಭಸ್ಮನ ಅಡ್ಗೆಗೆ ಹೋದ್ರು ನಮ್ಗೊಂದು ಒಳ್ಳೇದಾಗದೆ. ಆಮೇಲೆ ನಮಗೆ ಒಂದು ಮಗು ಬೇಕು, ಗಂಡು ಮಗುನೇ ಬೇಕು ಅಂತ ಕೇಳಿದೆ, ಸ್ವಾಮಿ ಅದನ್ನೇ ಕೊಟ್ಟ. ಅವನ ಬಳಿನೇ ಹೆಸ್ರನ್ನೂ ಕರೆಸ್ದೆ. ನಮ್ಮ ಮನೆಯವ್ರಿಗೆ ಒಂದು ಕೆಲಸ ಬೇಕು ಅಂತ ಕೇಳಿದೆ, ಕೆಲಸನೂ ಆಯಿತು. ಇವತ್ತಿನವರೆಗೂ ನಾವು ಮನೇಲಿ ಕುಂತ್ಕೊಂಡು ಅವ್ನ ಹೆಸ್ರಲ್ಲಿ ಕೈ ಮುಗಿದ್ಬಿಟ್ರು ನಮ್ಗೆ ಎಷ್ಟೇ ಕಷ್ಟ ಇದ್ದರೂ ಅವ್ನ ಬಳಿ ಬರೋ ಅಷ್ಟ್ರಲ್ಲಿ ಅರ್ಧ ಅರ್ಸ ಐತೆ. ಇಲ್ಲೂ ಅಷ್ಟೇ, ಬಂದ ತಕ್ಷಣ ನಾನು ಅವ್ನು ಕೊಂಡು ಧೂಳು ಹಣ ಮಡಕಿದ ತಕ್ಷಣ ನನಗೆ ಎಷ್ಟೇ ಹೆವಿ ಕಷ್ಟ ನನ್ನ ಕೈಲಿ ಆಗಲ್ಲ ಇವತ್ತು ಅಂದ್ರೂ ಅವನು ಅದಕ್ಕೆ ಬಲ ಕೊಟ್ಟೇ ಕೊಡ್ತಾನೆ. ನನಗೆಲ್ಲ ಅರ್ಸ ಆಗದ, ನನಗೆಲ್ಲ ಒಳ್ಳೇದಾಗದ.
ಈಗ ಮಕ್ಕಳು ಆಗಿಲ್ಲ ಅಂತ ನೀವು ಹಾಸ್ಪಿಟಲ್ಗೆ ಹೋಗ್ಬೋದಿತ್ತಲ್ಲ, ಇಲ್ಲಿ ಯಾಕೆ ಬಂದ್ರಿ?
ಹಾಸ್ಪಿಟಲ್ ಅಂದರೆ ಮೇಡಮ್, ನಾನು ಜ್ವರ ಬಂದರೂ ಹೋಗಲ್ಲ ಹಾಸ್ಪಿಟ್ಲಿಗೆ, ಒಂದು ಮೈಕೈ ನೋವು ಅಂದರೂ ಹೋಗಲ್ಲ, ನಾನು ಒಂದು ತೊಡೆ ಸೇದು ಅಂದರೂ ಸುಧಾ ನಾನು ಹೋಗಲ್ಲ.
ಹ್ಮ್
ನಾನೇನೇ ಇದ್ರು ಇಲ್ಲೇ ಬಂದು ಭಸ್ಮ ತಗೋ ಹೋಗೋದು ಅಷ್ಟೇ. ನಾನು ಹಾಸ್ಪಿಟ್ಲಿಗೆ ಹೋಗಿ ದುಡ್ಡು ಖರ್ಚು ಮಾಡಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಯಾಕೆ ಹೋಗಿ ಖರ್ಚು ಮಾಡಲ್ಲ ಅಂತಂದರೆ ಇಲ್ಲಿ ಬರೀ ಬೂದಿಗೆ ಹೋದ್ರೆ ನಮ್ಗೆ ವಾಸಿ ಐತೆ. ಅಲ್ಲಿಗೆ ಹೋದ್ರೆ ಅವರು ಹನ್ನೆರಡು ಮಾಡಿಸಿ ಅಂತಾರೆ, ಸ್ಕ್ಯಾನಿಂಗ್ ಮಾಡಿಸಿ ಅಂತಾರೆ, ಎಕ್ಸ್ರೇ ಮಾಡಿಸಿ ಅಂತಾರೆ, ಇಲ್ಲ ರಕ್ತ ಇಲ್ಲ ಅಂತಾರೆ.
ಹ್ಮ್
ಇಲ್ಲಿ ಏನಿದೆಯೋ ಇಲ್ವೋ ಗೊತ್ತಿಲ್ಲ. ನನಗೇನಾದರೂ ಇಲ್ಲಿ ಬಂದು ಬೂದಿ ಇಕ್ಕಂದ ತಕ್ಷಣವೇ ನನಗೆ ಅವ್ನು ಪರಿಹಾರ ಕೊಡ್ತಾನೆ.
ಕೆಲವ್ರು ಹೇಳ್ಬಿಡ್ತಾರೆ ಬಂದ ತಕ್ಷಣ ಒಳ್ಳೇದಾಗ್ಬಿಡುತ್ತಾ, ಇವ್ರಿಗೆ ಒಳ್ಳೇದಾಗಿದೆ ಅಂತಾರೆ, ನಮ್ಗಿನ್ನೂ ಆಗೇ ಇಲ್ಲ ಅಂತ.
ಇಲ್ಲ ಇಲ್ಲ ಮೇಡಮ್, ನಮ್ಗೆ ಆಗಿದೆ ಮೇಡಮ್, ನಮಗಂತೂ ನೂರಕ್ಕೆ ನೂರು ಭಾಗ ಆಗಿದೆ.
ಹ್ಮ್
ನಾನು ಎಲ್ಲಿ ಬೇಕಾದ್ರೂ ಹೇಳಕ್ಕೆ ರೆಡಿ ಇದ್ದೀನಿ.
ಹ್ಞೂ ಹ್ಞೂ ಬೇರೆಯವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರಿನಾ? ಬೇರೆಯವ್ರಿಗಂದ್ರೆ ಈ ದೇವಸ್ಥಾನದಿಂದ ನಂಗೆ ಅಭಿಪ್ರಾಯ ಆಗದ, ನಂಗೆ ಬಂದ ಕಷ್ಟ ಎಲ್ಲ ಒಳ್ಳೇದಾಗದ. ನನ್ನ ಮಗ ಭಗವಂತ ನಮ್ಗೆ ಇವತ್ತು ಮಗನೂ ಕೊಟ್ಟನ, ಅವ್ನಿಗೊಂದು ಒಳ್ಳೆ ಬುದ್ಧಿನೂ ಕೊಟ್ಟನ. ನಮ್ಮ ಮನೆಯವ್ರು ನಮಗೂ ಒಳ್ಳೇದಾಗದ. ನಮ್ಮ ಮದುವೆ ಆಗಬೇಕಾದ್ರೂ ನಾವು ಇಲ್ಲೇ ಕೇಳಿದ್ದು, ಆವಾಗಲೂ ಒಳ್ಳೇದಾಗಿತ್ತು. ಇಲ್ಲಿ ಕೊಡಿ ಅಂದಮೇಲೆ ಕೊಟ್ಟಿದ್ದು ನಾವು. ಆವತ್ತಿನಿಂದ ಇವತ್ತಿನವರೆಗೂ ನಮ್ಗೆ ಯಾವ ರೀತಿ ತೊಂದರೆ ಇಲ್ಲ.
ನಿಮ್ಮ ಹೆಸರು, ನಿಮ್ಮ ಊರು?
ನಮ್ಮ ಹೆಸರು, ನಮ್ಮೂರು ಕಡ್ಕೊಳ, ನನ್ನ ಹೆಸರು ಉಮಾ ಅಂತ.
ಓಕೆ. ಎಷ್ಟು ವರ್ಷದಿಂದ ಬರ್ತಾಯಿದ್ದೀರಾ?
ನಾವು ಮೇಡಮ್ ಸುಮಾರು ಅಂತಂದರೆ ಒಂದು ಮೂವತ್ತು ವರ್ಷದಿಂದ ಬರ್ತಾಯಿದ್ದೀವಿ. ನನ್ನ ಹೆಣ್ಣ ಮನೆ ಬರ್ತಾಯಿಲ್ಲ, ಮೂವತ್ತು ವರ್ಷ ಆಗಿದೆ. ಮೂವತ್ತು ವರ್ಷದಿಂದ ನಾವು ಇಲ್ಲೇ ಕೇಳ್ತಾ ಇರೋದು.
ಹ್ಞೂ
ಮೊದಲು ಅವ್ರ ತಾಯಿ ಮೇಲೆ ಬರ್ತಿದ್ದು, ಅವ್ರ ತಾಯಿ ತಾವು ಕೇಳಿದ್ದು.
ಹ್ಞೂ ಹ್ಞೂ
ಆಮೇಲೆ ಇವ್ರ ಮೇಲೆ ಬಂದಾಗ ಇವ್ರ ಮೇಲೂ ಒಳ್ಳೇದಾಗತ್ತೆ, ನಮ್ಗೆ ಅವ್ರ ಮೇಲೂ ಒಳ್ಳೇದಾಗಿದೆ.
ಸರಿ, thank you.
ಇವತ್ತು ಹುಣ್ಣಿಮೆ ವಿಶೇಷ, ಇವತ್ತು ಅಭಿಷೇಕದ ವಿಶೇಷ ಪೂಜೆಗಳು, ಮಂಗಳಾರತಿ ಮತ್ತು ದಸೋಗ ಎಲ್ಲ ಇವತ್ತು ವಿಶೇಷ ಪೂಜೆಗಳಿಂದ ಭಗವಂತ ಯಾರ್ಯಾರು ಇವತ್ತು ಮಕ್ಕಳ ಭಾಗ್ಯ ಇರ್ಬೋದು, ಮಕ್ ನಾಮಕರಣ ಇವತ್ತು ಹತ್ತು ಒಂಬತ್ತು ವರ್ಷದ ಮಕ್ಕಳಿಲ್ಲ ಅಂದೊಳಗೆ ಇವತ್ತು ನಾಮಕರಣ ಮಾ ಆಗೈತೆ. ಇವತ್ತು ಅವರ ಬಂದಂಥ ಸ್ಥಾನದಲ್ಲಿ ಇಲ್ಲಿ ಲಗ್ನ ಮಾಡಿ ಇದೇ ಜಾಗದಲ್ಲಿ ಲಗ್ನ ಮಾಡಿದ್ದೀವಿ. ಈಗ ಅವ್ರ ಮಕ್ಕಳನ್ನು ಆಗೈತೆ. ಇವತ್ತು ನಾಮಕರಣವನ್ನು ಇಟ್ಟಿದ್ದೀವಿ.
Okay sir. Sir, ಈಗ ಹೂವನ್ನ ವರ ಕೇಳ್ತಾರೆ ಸರ್, ಅದು ಹೇಗೆ?
ಹೂವು ವರ ಕೇಳಬೇಕಾದ್ರೆ ಅವರವರ ಕಾರ್ಯಗಳು, ಮಕ್ಕಳ ಭಾಗ್ಯ ಆಗಿರ್ಬೋದು, ಒಂದು ಮನ ವ್ಯವಹಾರ ಆಗಿರ್ಬೋದು, ಒಂದು ಸೈಟ್ ವಿಚಾರ ಆಗಿರ್ಬೋದು, ಒಂದು ಆಸ್ತಿ ತಗೋಬೇಕು ಅಂತ ಬಂದಿರ್ಬೋದು. ಅದರಿಂದ ಸ್ವಾಮಿನ ಹೂ ಕೇಳಿದಾಗ ನಂತರ ಬಲಗಡೆ ಬಂದ್ರೆ ಬೇಗ ಕೆಲಸಗಳು ಆಗ್ತದೆ. ಅದೇ ನಂತರ ಎಡಗಡೆ ಹೂ ಬಂದಾಗ ಸ್ವಲ್ಪ ನಿಧಾನ, ಅದು ಕೆಟ್ಟದೇನಿಲ್ಲ, ನಿಧಾನ. ಇವತ್ತಾಗೋದು ಒಂದು ವಾರಕ್ಕೆ ಆಗ್ತದೆ. ಅದರಿಂದ ಹೂವು ಪ್ರಸಾದ ಕೇಳಬೇಕಾದ್ರೆ ಭಗವಂತ ಒಂದು ಹೂವು ತಗೊಂಡು ಹೋದಾಗ ಅವ್ರಿಗೂ ಸಂತೋಷ ಆಯ್ತದ, ನೆಮ್ಮದಿ ಆಯ್ತದ. ಹೂ ಬಿದ್ದಂಥ ಕಾರ್ಯದಲ್ಲಿ ಅವ್ರಿಗೂ ಎಲ್ಲ ಒಳ್ಳೇದಾಗ್ತಾ ಬರ್ತೈತೆ.
ಈಗ
ಮದುವೆ ಕಂಕಣ ಬಲ ಇಲ್ಲ, ಅವ್ರಿಗೆ ಒಂದು ಹತ್ತು ವರ್ಷ ಆಯಿತು ಹೆಣ್ಣು ನೋಡಿ ಎಲ್ಲೂ ಹುಡುಕ್ತಾ ಇಲ್ಲ, ಎಲ್ಲೂ ಸಿಗ್ತಾ ಇಲ್ಲ ಅನ್ನೋದಕ್ಕೆ ದೋಷ ಪರಿಹಾರ ಇರ್ತದೆ. ಏನೋ ಒಂದು ನಾಗ ದೋಷ ಇರ್ಬೋದು, ಮತ್ತು ನವಗ್ರಹದ ಶಾಂತಿ ಇರ್ಬೋದು. ಬಂದಂಥ ಹೋದಲ್ಲಿ ನವಗ್ರಹ ಶಾಂತಿ ಆಗಲಿ, ಒಂದು ನಾಗರ ದೋಷ ಆಗಲಿ, ಇಲ್ಲೇ ಪರಿಹಾರ ಮಾಡಿ ಅವರಲ್ಲಿ ಒಂದು ನಾಗರಕಲ್ಲ ಸ್ಥಾಪನೆ ಮಾಡಿ. ಯಾಕಂದ್ರೆ ಏನಾದ್ರು ಒಂದು ಅರ್ಚನೆ ಇರ್ತದೆ ಅಲ್ಲಿ. ಯಾಕಂದ್ರೆ ಬೈಕ್ ಹತ್ತಿಸ್ಬಿಟ್ಟು ಹೋಗೋದು ನಾ ಸ್ವಾಮಿ ಹರ್ಕೋದಾಗ, ಮತ್ತು ಜಮೀನಲ್ಲಿ ಒಡೆದು ಬಿಡೋದು, ಅದು ದೇವ್ರ ಹಾವು ಇರ್ತದೋ ಮತ್ತು ಕಾಡು ಹಾವು ಇರ್ತದೋ, ಅದರ ಅದರಲ್ಲಿ ಒಂದು ಸರ್ಪ ದೋಷ ಇರ್ತದೆ. ಆ ದೋಷದಿಂದ ಅವ್ರಿಗೆ ಯಾವುದೇ ಮಕ್ಕಳ ಭಾಗ್ಯ ಆಗಿರ್ಬೋದು, ಒಂದು ಕಂಕಣ ಭಾಗ್ಯ ಆಗಿರ್ಬೋದು, ಅದರಲ್ಲಿ ಸಲ್ಲ ಬರಲ್ಲ. ಅದರಲ್ಲಿ ಎಲ್ಲೇ ಆದರೂ ಒಂದು ಸ್ವಾಮಿಯ ಒಂದು ನಾಗಸ್ಥಾಪನೆ ಆಗಿರ್ಬೋದು, ಇಲ್ಲ ನಾಗ ಶಾಂತಿ ಆಗಿರ್ಬೋದು, ನವಗ್ರಹ ಶಾಂತಿ ಇರುವಂಥ ಮಾಡೋಂಥದ್ದು ಮಾಡಿದಂಥ ಇದಕ್ಕೆ ಒಳ್ಳೇದು ಮಾಡಿ ಭಗವಂತನ ಸೇವೆ ಮಾಡ್ಬೋದು, ಖಂಡಿತ ಫಲ ಸಿಗ್ತದೆ. ಒಂದು ಒಂದು ಐದು ಸೇರು ಅಕ್ಕಿ ಹಾಕ್ತೀನಿ ನಾನು. ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂದ್ರೆ ಐದು ಸೇರು ಅಕ್ಕಿ ಹಾಕ್ತೀನಿ. ಇವತ್ತು ಒಂದು ಕುಂಟಾಲ್ ಅಷ್ಟು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಕುಂಟಾಲ್ ಅಷ್ಟು ಬೇಯ್ತಾ ಇದ್ದ. ಆಮೇಲೆ ವಾರದಲ್ಲಿ ಪ್ರತಿ ಹಸ್ಕೋಬೇಡ್ದಂತ ಪ್ರತಿ ಸೋಮವಾರ ಶುಕ್ರವಾರದಲ್ಲಿ ವಾರದಲ್ಲಿ ಅನ್ನದಾನ ದಾಸೋಹ ನಡೀತಾ ಇದೆ. ಕರೆಕ್ಟಾಗಿ ಒಂಬತ್ತುವರೆಗೆ ಶುರು ಮಾಡ್ತೀನಿ. ಒಂಬತ್ತುವರೆಯಿಂದ ನಾಲ್ಕೂವರೆ ಗಂಟೆ ವಿಶೇಷ ಪೂಜೆಗಳಿರ್ತದೆ.
ನಾವು ಬಿದ್ರುಗುಡಿಯಿಂದ ಮಾತಾಡ್ತಾ ಇರೋದು. ಸಿದ್ದಪ್ಪಯ್ಯ ದೇವಸ್ಥಾನದ ಪೂ ಇದು ಮಾಡೋರು. ಏ ಬಸವ ಏನೇ ನಿಮ್ಮ ಕ ಏನೇ ಕಷ್ಟ ಇದ್ರೂ ಇದು ಮಾ ಹೊಡ್ಕೋತಾನೆ. ಪಾದ ಕೇಳೋದು, ಕಾಯಿ ಕಟ್ಸೋದು ಎಲ್ಲ ನಡೆಯುತ್ತೆ. ಸುಮಾರು ಒಂದು ಮೂವತ್ತು ವರ್ಷದಿಂದ ಐತೆ ಇದು. ಎರಡನೇ ಬಸ್ಸು, ಇನ್ನೊಂದು ಬಸ್ಸು ಇತ್ತು, ಅದು ಇನ್ನೂ ಇದಾಗಿತ್ತು. ಇವನು ಅಷ್ಟೇ, ಅವನಷ್ಟೇ ಇದಾಗವನೆ ಚ ಚುರುಕಾಗಿ. ಏನೇ ಕಷ್ಟ ಬಂದರೂ ಹೊರ್ಕೋತಾನೆ. ಪಾದ ಕೇಳೋದು ಒಂದು ನಂಬಿಕೆ ಮೇಲೆ ಪಾದ ಕೇಳ್ತದೆ. ಆಗುತ್ತೆ ಅಂದರೆ ಬಲಗಡೆ ಪಾದ ಕೊಡ್ತಾನೆ, ಆಗಲ್ಲ ಅಂದರೆ ಎಡಗಡೆ ಪಾದ ಕೊಡ್ತಾನೆ. ಕಾಯಿನೂ ಅಷ್ಟೇ, ನೀವು ಕ ನೆನ್ಸ್ಕೊಂಡು ಕೈ ಹಿಡ್ಕೊಂಡ್ರೆ ಆಗುತ್ತೆ ಅಂದರೆ ಬಲಗಡೆ ಕೊಂಬಲ್ಲಿ ಕಾಯಿ ಮುಟ್ತಾನೆ, ಆಗಲ್ಲ ಅಂದರೆ ಎಡಗಡೆ ಕೊಂಬಲ್ಲಿ ಮುಟ್ತಾನೆ. ನಿಧಾನ ಆಗುತ್ತೆ ಕೆಲಸ ಅಂದರೆ. ಅವ್ನ ಕಷ್ಟ ಏನಿದ್ರು ಅದು ಹೊರ್ಕೋತಾನೆ. ಆಮ್ಯಾಕ ಯಾವುದೇ ಮದುವೆ ಗಿದ್ವೆ ಆಗಿಲ್ದಿರೋರು ಎಲ್ಲ ಪಾದ ಕೇಳಿ ಯಾಗಿರೋ ಹರ್ಕೆ ಹೊತ್ಕೊಂಡು ಬಸವಂದು ಪಾದ ಗೀದ ಇದು ಮಾಡ್ಕೊಂಡು ಮಾಡ್ಕೊಂಡು ಮಾಡಿಸ್ಕೊಂಡು ಒಳ್ಳೇದು. ಪ್ರತಿ ಸೋಮವಾರ ಶುಕ್ರವಾರ ಎಲ್ಲ ನಡೆಯುತ್ತೆ ಪೂಜೆ ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ. ಬಸವ ದಾಟ ದಾಟೋರು ಎಲ್ಲ ಏನು ಕಷ್ಟ ಇದ್ರು ಕಾಲು ನಡೆಯೋಕ್ಕಾಗಲ್ಲ ಅನ್ನೋದೆಲ್ಲ ಬಸವಂದು ದಾಟಾಕಿರ್ತದೆ. ಎಲ್ಲ ಒಳ್ಳೇದಾಗೈತೆ.
ಅಲ್ಲ, ಬಸವನ್ಗೆ ಹೇಳ್ಕೊಡ್ತೀರಾ ಕೈ ಕೊಡು ಆ ಥರ ಅಂತ?
ಅದೆಲ್ಲ ಇಲ್ಲ, ಸುಮ್ಮನೆ ನಾವು ಸುಮ್ಮನೆ ಹಗ್ಗ ಹಿಡ್ಕೊತೀವಿ ಅಷ್ಟೇ.
ಹ್ಮ್ ಹ್ಮ್
ಅವನು ಕೊಡ್ಬೇಕು ಅನ್ಸಿದ್ರೆ ಕೊಡ್ತಾನೆ, ಇಲ್ಲ ಅಂದರೆ ಎಡಗಡೆ ಪಾದ ಕೊಡ್ತಾನೆ.
ಅಲ್ಲ, ಈಗ ಭಕ್ತರಿಗೆ ಬೇಜಾರಾಗಲ್ವಾ ಆ ಥರ ಆದಾಗ? ಏನು ಮಾಡ್ತೀರಾ?
ಅಂದ್ರೆ ಹರಕೆ ಹೊತ್ಕೋಬೇಕು.
ಹ್ಮ್
ತಪ್ಪು ಕಾಣಿಕೆ ಕಟ್ಬಿಟ್ಟು ಮುಂದಿನ ಸತಿ ಏನು ಹರ್ಕೆ ಗಿರ್ಕೆ ಇದ್ದರೆ ಕೊಡಲ್ಲ ಅವನು.
ಹ್ಮ್
ತಪ್ಪು ಕಾಣಿಕೆ ಕಟ್ಬಿಟ್ಟು ಕ ಇದು ಮಾಡ್ತೀನಿ ಕಪ್ಪ ಅಂದ್ಬಿಟ್ಟು ಬಟ್ಟೆ ಇಸ್ಕೊಂಡು ತಪ್ಪು ಕಾಣಿಕೆ ಕಟ್ಬಿಟ್ಟು ಮಾಡ್ದಾಗ ಕೊಡ್ತಾನೆ. ಓಕೆ.
ಆ Nandini, Bharat News T V, Mysuru.